ಈಗಾಗಲೇ karnataka ಸರ್ಕಾರ ಹೆಚ್ಚುವರಿಯಾಗಿ 2% ಸೆಸ್ ಚಾರ್ಜ್ ಮಾಡಿದ್ದಾರೆ. ನಿರ್ಮಾಪಕರು ಹೊಣೆ ಜಾಸ್ತಿ ಆಗ್ತದೆ. ಅದನ್ನು ಮಾಡಬೇಡಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾನು ನಿನ್ನೆ ಭೇಟಿ ಮಾಡಿ ಪರ್ಸನಲ್ ಆಗಿ ಲೆಟರ್ ಕೊಟ್ಟಿದ್ದೇನೆ. ಹಾಗೂ ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರು, ಅವರು ಕೂಡ ಪುನರ್ ಪರಿಶೀಲನೆ ಮಾಡೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ನಮಗೂ ಕೂಡ ಇದ್ರ ಬಗ್ಗೆ ವಿಚಾರ ಚರ್ಚೆ ಮಾಡಿ ಅಸೆಂಬ್ಲಿನಲ್ಲಿ ಬಿಲ್ ಪಾಸ್ ಆಗಿಬಿಟ್ಟಿದೆ ಅದು. ಆದರೂ ನಮ್ಮ ರಿಕ್ವೆಸ್ಟ್ ಇಷ್ಟೇ, please kindly don't implement much levy on any producers. ಇದರಿಂದ ನಿರ್ಮಾಪಕರಿಗೆ ಬರ್ಡನ್ ಜಾಸ್ತಿ ಆಗುತ್ತೆ. ಇವತ್ತು 2% ಅಂತೀರಾ, 4% ಅಂತೀರಾ. ನೀವು ಪ್ಲೀಸ್ ನೀವು ಮಾಡಿ ಪರಭಾಷಾ ಚಿತ್ರಗಳಿಗೆ ನಾವು ಅದ್ರ ಬಗ್ಗೆ ನಾನು ನೆವರ್ ಸ್ಪೋಕನ್ ಅಬೌಟ್ this. ಕನ್ನಡ ಸಿನಿಮಾಗಳಿಗೆ ಆದ್ಯತೆ ಕೊಡುವಂಥ ಕೆಲಸ ನಮ್ಮದು ಇದೆ, ನಿಮ್ಮದು ಇದೆ. ತಾವು ಕೂಡ, ಸರ್ಕಾರ ಕೂಡ ಕನ್ನಡ ನೆಲ, ಜಲ, ಭಾಷೆ ಉಳಿಸುವಂಥ ಕೆಲಸ ಮಾಡಬೇಕು ಅಂತ ನಮ್ಮನ್ನು ಕೇಳ್ಕೊತೀನಿ.